The next question is ಹತ್ತು, ಹನ್ನೆರಡು, ಹದಿನಾರು ಇವುಗಳ ಲಸ ಮಸಕ್ಕಿಂತ ಎಷ್ಟು ಹೆಚ್ಚಿದೆ? ನೋಡಿ, ಪ್ರಶ್ನೆಯಲ್ಲಿ ಲಸ ಮಸಕ್ಕಿಂತ ಎಷ್ಟು ಹೆಚ್ಚಿದೆ, ಎಷ್ಟು ಕಡಿಮೆ ಇದೆ ಅಂದಾಗ ಲಸ ಮತ್ತು ಓಕೆ ಲಸ ಮತ್ತು ಮಸಗಳ ವ್ಯತ್ಯಾಸವನ್ನ ಕಂಡುಹಿಡಿಬೇಕು. ಓಕೆ, ಮಸಗಳ ವ್ಯತ್ಯಾಸವನ್ನ ಕಂಡುಹಿಡಿಬೇಕು. ಓಕೆ, ನೋಡಿ, ಈಗ ಯಾವ್ಯಾವ ಸಂಖ್ಯೆಗಳ ಲಸ ಮತ್ತು ಮಸ ಕಂಡುಹಿಡಿಬೇಕು? ಹತ್ತು, ಹನ್ನೆರಡು, ಹದಿನಾರು. ಓಕೆ, ಮೊಟ್ಟ ಮೊದಲಾಗಿ ಮಸ ಕಂಡುಹಿಡಿರಿ. ಈ ಎಲ್ಲಾ ಸಂಖ್ಯೆಗಳ ಸಾಮಾನ್ಯ ಭಾಜಕ ಎರಡು, ಎರಡು ಐದಲೆ, ಎರಡು ಆರ್ಲೆ, ಎರಡು ಎಂಟ್ಲೆ. ಓಕೆ, ಈ ಎಲ್ಲಾ ಸಂಖ್ಯೆಗಳನ್ನ ಭಾಗಿಸುವಂತಹ ಸಾಮಾನ್ಯ ಭಾಜಕ ಯಾವುದು ಸಿಗೋದಿಲ್ಲ ಒಂದನ್ನು ಬಿಟ್ಟು. ಹೀಗಾಗಿ ಮಸ ಎಷ್ಟಾಗಿದೆ? ಮಸ ಎರಡು. ಓಕೆ, ಮಸ ಎರಡು. ಸಿ, ಇದರಿಂದಲೇ ಲಸ ಕಂಡುಹಿಡಿರಿ. ಈ ಐದು, ಆರು, ಎಂಟು ಈ ಮೂರರ ಸಾಮಾನ್ಯ ಭಾಜಕ ಸಿಗೋದಿಲ್ಲ. ಈಗ ಯಾವ್ದಾದ್ರು ಎರಡು ಸಂಖ್ಯೆಗಳ ಸಾಮಾನ್ಯ ಭಾಜಕ ಸಿಗುತ್ತೇನೋ? ಎಸ್, ಆರು ಮತ್ತು ಎಂಟರ ಸಾಮಾನ್ಯ ಭಾಜಕ ಎರಡು. ಓಕೆ, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು. ಓಕೆ, ಈ ಐದು ಮೂರು ನಾಲ್ಕರ ಸಾಮಾನ್ಯ ಭಾಜಕ ಒಂದನ್ನು ಬಿಟ್ಟು ಬೇರೆ ಯಾವುದಿಲ್ಲ. ಇವೆಲ್ಲ ಸಂಖ್ಯೆಗಳನ್ನ ಎಲ್ಲಾ ಸಂಖ್ಯೆಗಳ ಗುಣಲಬ್ಧ ಕಂಡುಹಿಡಿಯಿರಿ. ಓಕೆ, ಏನಾಗುತ್ತೆ ಲಸ? ಸಿ, ಐದೆರಡಲ್ಲಿ ಹತ್ತು, ಮೂರ್ ನಾಲ್ಕಲೆ ಹನ್ನೆರಡು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಹತ್ತಲೆ ಎರಡು ನೂರ ನಲವತ್ತು ಲಸ ಬರುತ್ತೆ. ಇವುಗಳ ವ್ಯತ್ಯಾಸ ಕಂಡುಹಿಡಿಬೇಕು. ಓಕೆ, ನೋಡಿ, ವ್ಯತ್ಯಾಸ ಲಸ ಅ ಮೈನಸ್ ಓಕೆ ಲಸ ಅ ಮೈನಸ್ ಮಸ ಅ. ಓಕೆ, ಲಸ ಎಷ್ಟು? ಲಸ ಎರಡು ನೂರ ನಲವತ್ತು, ಮಸ ಎರಡು, ಎರಡು ನೂರ ನಲವತ್ತು ಮೈನಸ್ ಎರಡು ಎಷ್ಟು ಬರುತ್ತೆ? ಎರಡು ನೂರ ಮೂವತ್ತೆಂಟು. ಓಕೆ, ಲಸ ಮಸಕ್ಕಿಂತ ಎಷ್ಟು ಹೆಚ್ಚಿದೆ ಅಂದ್ರೆ ಎರಡು ನೂರ ಮೂವತ್ತೆಂಟರಷ್ಟು. ಓಕೆ, ಹೀಗಾಗಿ ಆಪ್ಷನ್ ಡಿ ಸರಿಯಾದಂತಹ ಉತ್ತರ ಆಗಿದೆ.